ವಿನಾಯಕ ಶರಣು ವಿದ್ಯೆ ಪ್ರದಾಯಕ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯೆ ಪ್ರದಾಯಕ. ಕುಕ್ಷಿಮಾ ಲಂಬೋದರನೆ ಕುಕ್ಷಿಮಾ ಲಂಬೋದರನೆ ಈಕ್ಷುಜಾಪನ ಗೆಲಿದನೆ. ಪಕ್ಷಿವಾಹನ ಶ್ರೀ ಪುರಂದರ ಪಕ್ಷಿವಾಹನ ಗುರು ಪುರಂದರ ವಿಠಲನ ನಿಜ ದಾಸನೇ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯೆ ಪ್ರದಾಯಕ. ಶರಣು ಪಾರ್ವತಿ ಶರಣು ಪಾರ್ವತಿ ತನಯ ಮೂರುತಿ ಶರಣು ಮೂಷಕ ವಾಹನ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯೆ ಪ್ರದಾಯಕ ಶರಣು ಸಿದ್ಧಿ ವಿನಾಯಕ ಶರಣು ವಿದ್ಯೆ ಪ್ರದಾಯಕ. ನಮಸ್ಕಾರ.
ಭೇದವಿರದೆ, ಮೇಲು ಕೀಳೆಂಬ ಭಾವವಿರದೆ, ಬಿಸಿಲು. ವೇದಿಕೆಯ ಮೇಲೆ ಉಪಸ್ಥಿತರಂತ ಎಲ್ಲ
ಕಾರ್ಯಕ್ರಮ ನಾನು ಕೇಳ್ತಾ ಇದ್ರೆ ಈ ಖಾಕಿಯಲ್ಲಿ ಕವಿ ಇದಾನ ಅನ್ನೋದೊಂದು ನನಗೂ ಒಂದು ಇದು ಬಂತು. ನಾನು ಕೂಡ ಒಂಚೂರು ನನ್ನ ಪೆನ್ನ ಹಾಳಿಲ್ಲ, ಸರಿಯಾದ ಸಿಗಲಿಲ್ಲ. ಇದೇ ನಮ್ಮ ಸರ್ ಹೇಳಿದರು, ಸಂತೆಯಲ್ಲಿ ಕವಿ ಹುಟ್ಟಬಹುದಾ? ಸಂತೆಯಲ್ಲಿ ಹುಟ್ಟಬಹುದು, ಕನಸಲ್ಲಿ ಹುಟ್ಟಬಹುದು. ಅದರ ಜೊತೆಗೆ ನಮಗ ಸಮಾಜದೊಳಗಡೆ ನಾವು ಕಂಡಂಥ ಘಟನೆಗಳು, ನಾವು ಅನುಭವಿಸಿದಂಥ ನೋವು ನಲಿವು ಇವೆಲ್ಲವೂ ಕೂಡ ಕವಿ ಆಗಿಸ್ಬೋದು. ಕವಿ ಪ್ರಪ್ರಥಮ ಬಾರಿಗೆ ನನ್ನ ಕರೆಸಿದಾಗ ನಾನೊಂದು ಆಶಯ ವ್ಯಕ್ತಪಡಿಸಿದೆ. ಕವಿ ಆಗ್ಬೇಕಾದ್ರೆ ಮೊದಲು ಅವ ಭಗ್ನ ಪ್ರೇಮಿ ಆಗಿರ್ತಾನೆ. ಕವಿ ಆಗ್ಬೇಕಾದ್ರೆ, ಯಾಕಂತಂದ್ರೆ ಪ್ರಪ್ರಥಮ ಕವಿಯಾಗಿ ಒಂದು ಸಾಲನ್ನು ನಾವು ಗೀಚಬೇಕಾದ್ರೆ ಒಂದು ಯಾವುದಾದ್ರೂ ನೋವು, ಅದು ಭಗ್ನ ಪ್ರೇಮಿ ಆಗಿರ್ಬೋದು, ಕನ್ನಡ ಭಾಷಾ ತೊಂದರೆ ಆಗಿರಬಹುದು. ಸಾಹಿತ್ಯದಕ್ಕೆ ನಂದು ಒಂದು ಕೊಡುಗೆ ಅಂತ ಹೇಳಿ ಹೆಚ್ಚಾಗಿ ಹುಟ್ಟುವುದು ಶಿಕ್ಷಕರಲ್ಲಿ, ಕವಿಗಳು ಹೆಚ್ಚಾಗಿರುವುದು ಶಿಕ್ಷಕರಲ್ಲಿ. ಆದ್ರೆ ಇವತ್ತಿನ ದಿವಸ ಈ ಒಂದು ವೇದಿಕೆ ಒಳಗ ಪೊಲೀಸರನ್ನ ಕರೆಸಿ ಅವರಲ್ಲಿರುವಂತಹ ಕವಿಯ ಮನಸ್ಸನ್ನ ತಾವು ವ್ಯಕ್ತಪಡಿಸಿದ್ರಲ್ಲ, ಮೊದಲು ಈ ಒಂದು ವೇದಿಕೆಗೆ ನಾನು ಬಹಳ ಅಭಿನಂದನೆ ಸಲ್ಲಿಸ್ತೇನೆ. ನಾನು ಕೂಡ ಚಿಕ್ಕ ವಯಸ್ಸಲ್ಲಿ ಭಗ್ನ ಪ್ರೇಮಿಯಾಗಿ ಬರವಣಿಗೆಯಲ್ಲಿದ್ದವನು. ಕೆಲವೊಂದಿಷ್ಟು ಕಾರಣಾಂತರಗಳಿಂದ ನಾನು ರಾಜಕೀಯದಲ್ಲಿ ಮುಂದುವರೆದೆವು. ಈ ರಾಜಕೀಯದಲ್ಲಿ ಮುಂದುವರಿಬೇಕಾದ್ರೆ ನನಗೂ ಕೂಡ ಗುರುಗಳಿದ್ದರು. ನಾನು ಕೂಡ ಪ್ರಪ್ರಥಮ ಬಾರಿಗೆ ABP ಅಧ್ಯಕ್ಷನಾಗಿ ಹಾಗೆ ರಾಜಕೀಯದಲ್ಲಿ ಬಂದೆ. ಆದರೆ ಇದಕ್ಕಿಂತ ಪೂರ್ವದೊಳಗೆ ಕವಿಯಾಗಿ ಸಾಹಿತಿಯಾಗಿ ಕೂಡ ನಾನು ಆ ಒಂದು ಕಾಲೇಜಲ್ಲಿ ಶಾಲೆಯಲ್ಲಿ ಗುರುತಿಸಿಕೊಂಡಿದ್ದೆ. ನನ್ನನ್ನು ಹೆಚ್ಚು ಗುರುತಿಸಿದ್ದೇ ನಾನು ಬರೆದಂಥ ಸಾಹಿತ್ಯಗಳು, ಆಮೇಲೆ ನಾನು ಬರೆದಂಥ ಕವನಗಳು, ಹಾಡಿದಂಥ ಹಾಡುಗಳು. ಕವಿಯ ಮನಸ್ಸಲ್ಲಿ ಈ ಕನ್ನಡದ ಕಗ್ಗಂಟುಗಳು, ಕನ್ನಡದ ನಿಘಂಟುಗಳಾಗಬೇಕಾದ್ರೆ ಅವನಿಗೆ ಅನುಭವ ಇರಬೇಕು. ಸಮಾಜದೊಳಗೆ ಈ ಪೊಲೀಸ್ ಕವಿಯನ್ನ ಘೋಷಣೆ ಮಾಡಿದಾರಲ್ಲ, ತಾವು ಕೂಡ ಕಾನೂನ ಪರಿಪಾಲಕರಷ್ಟೇ ಅಲ್ಲ, ತಾವು ಕೂಡ ಸಮಾಜದಲ್ಲಿ ಡೊಂಕುಗಳನ್ನ ಅಂಕುಡೊಂಕುಗಳನ್ನ ತಿದ್ದುವಂಥವ್ರು, ಕಾನೂನು ಸುವ್ಯವಸ್ಥೆ ಕಾಪಾಡುವಂಥವ್ರು. ನೀವು ಒಂದು ನೌಕರಿ, ನಾವಿವತ್ತಿನ ದಿವಸ ಮುಧೋಳದಲ್ಲಿ ಎಲ್ಲರೂ ನೌಕರಿ ಮಾಡ್ಬೇಕಂದ್ರೆ ಎಲ್ಲರೂ ಮುಧೋಳದವರೇ ಇರಲ್ಲ. ಕುಟುಂಬವನ್ನ ತೊರೆದು ಹಿರಿಯ ಮೇಲಾಧಿಕಾರಿ ಎಲ್ಲಿ ಗುರುತಿಸ್ತಾರಲ್ಲ ಅಲ್ಲಿ ಹೋಗಿ ಕಾರ್ಯ ನಿರ್ವಹಿಸುವುದು. ಯಾಕಂದ್ರೆ ಕುಟುಂಬದ ಪ್ರೀತಿಯ ವಂಚಿತರು ಕೂಡ ಪೊಲೀಸರು. ತಮ್ಮಿಂದ ಸಮಾಜದಲ್ಲಿ ಒಳಿತಾಗ್ಲಿ, ತಮ್ಮಿಂದ ಸಮಾಜದಲ್ಲಿ ಕೆಡಕಾಗದ ರೀತಿಯಲ್ಲಿ ಸಮಾಜದ ಒಂದು ಮೂಗದಾರ ಅಂತ ಸಮಾಜದಲ್ಲಿ ಅಹಿತಕರ ಘಟನೆ ನಡೆಯದ ಹಾಗೆ ಮುಂಜಾಗ್ರತಾ ಕ್ರಮವಾಗಿ ತಾವೇನು ಆ ಒಂದು ವ್ಯವಸ್ಥೆಯನ್ನ ಕಾಪಾಡುವಲ್ಲಿ ತಮ್ಮ ಪರಿಶ್ರಮ ಏನಿದೆಲ್ಲ ಅದಕ್ಕೆ ನಂದು ಬಹಳ ಒಂದು ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೀನಿ. ಜೊತೆಗೆ ಈ ಪೊಲೀಸಲ್ಲಿ ಕೂಡ ಕವಿಗಳು ಇದ್ದಾರ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನನ್ನ ಆತ್ಮೀಯ ಗೆಳೆಯ ಇಲ್ಲೇ ಒಬ್ಬರು ಮಾಲಿಪುರ ಡ್ರೈವರ್ ಇದ್ದಾರೆ, ಅವನು ಕೂಡ ಕಾಲೇಜಿನಲ್ಲಿ ಬರೀತಾ ಇದ್ದ. ಪೊಲೀಸ್ ಆದ ಇನ್ನೇನು ಅವನು ಬರಂಗಿಲ್ಲ ಬಿಡ, ಯಾಕಂತಂದ್ರೆ ನಿಮಗೆ ದಿನನಿತ್ಯ 24x7 ನಿಮ್ಮ ನೌಕರಿ, ಯಾವ ಟೈಮಲ್ಲಿ ಯಾವ ಗಳಿಗೆಯಲ್ಲಿ ನಿಮಗೆ ಕಾಲ್ ಬರ್ತೈತಿ ಮೇಲಾಧಿಕಾರಿಗಳಿಂದ, ಯಾವ ಸ್ಥಳದಲ್ಲಿ ಘಟನೆ ಅಹಿತಕರ ಘಟನೆ ನಡೀತೈತಿ, ನಿಮಗೆ ಪುರುಸೊತ್ತಿರದಂಥ ಒಂದು ಹುದ್ದೆ ಅಂತಂದ್ರೆ ಇದು ಪೊಲೀಸ್ ಹುದ್ದೆ. ನಾನು ಕೂಡ 2009ರೊಳಗೆ PSI exam pass ಆಗಿದ್ದೆ. ಜಸ್ಟ್ ಬರೀ ಒಂದು ಮಾರ್ಕ್ಸಲ್ಲಿ ನಾನು ಹೊರಗಡೆ ಉಳಿದೆ. ಆ ಒಂದು ಮಾರ್ಕ್ಸ್ ಬಿದ್ದಿದ್ರೆ ನಾನು ಇವತ್ತು ನಮ್ಮ HR Patil ಅವರು CPI ಆ ಒಂದು ಸ್ಥಾನದೊಳಗೆ ಇರ್ಬೋದಿತ್ತೇನೋ. ಆದ್ರೆ ಇವಾಗ ಅನಿಸ್ತೈತಿ ಬೇಡಪ್ಪ ಈ ವಿದ್ಯೆ, ಯಾಕಂತಂದ್ರೆ ನನ್ನ ಜೊತೆ ಈಗ ನನಗೆ ಅಜಿತ್ ಹೊಸಮನಿ ಸರ್ ಅದಾರ ಇಲ್ಲಿ. ಸುತ್ತ ಮುತ್ತ ಕ್ಷೇತ್ರದೊಳಗೆ ನನಗೆ ಅಗದಿ ಭಾಳ ಜೊತೆ ಇದ್ದವ್ರು ಅದಾರ. PSI ಆಗಿರ್ಬೋದು, CPS ಆಗಿರ್ಬೋದು, ಪೊಲೀಸ್ ಅವ್ರು ಆಗಿರ್ಬೋದು. ಅವ್ರದ್ದು ಕಷ್ಟ ನಷ್ಟ ಬೆಳಗ್ಗೆ ಎದ್ದ ಕೂಡಲೇ ನೋಡ್ತೀನಿ, ಅವ್ರ ಕಣ್ಣುಗಳನ್ನ ನಿದ್ದಿರಂಗಿಲ್ಲ. ಪಾಪ ಅವ್ರಿಗೆ ಕುಟುಂಬ ಜೊತೆ ಟೈಮ್ ಕೊಡೋಕ್ಕಾಗಲ್ಲ, ಹೆಂಡತಿ ಮಕ್ಕಳ ಜೊತೆ ಸರಿಯಾದ ಟೈಮಲ್ಲಿ ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗಿ ಅವ್ರಿಗೆ ಅವರು ಬೇಕು ಆಸೆಗಳನ್ನು ಈಡೇರ್ಸಕ್ಕಾಗುವ ಆಗ್ಲಾರ್ದಂಥ ಸಮಯ. ಅಂಥದಕ್ಕೆ ಈಗ ಅನಿಸ್ತೈತಿ, ಬೇಡಪ್ಪ ಈ ಹುದ್ದೆ, ಈ ರಾಜಕೀಯದೊಳಗಿರೋದೇ ನನಗೆ ಬೆಸ್ಟ್ ಅನಿಸ್ತು. ಅದಕ್ಕೆ ಇವತ್ತಿನ ಯಾರಾದ್ರೂ ಪೊಲೀಸ್ ಅಧಿಕಾರಿಗಳು ಪೊಲೀಸರು ಕಂಡ್ರೆ ನಿಮ್ಮನ್ನು ನೋಡಕ್ ಆಗೋದಿಲ್ಲ, ನಿಮ್ಮ ಕೆಲಸಕ್ಕೆ ನನಗೆ ದೊಡ್ಡ ನಮಸ್ಕಾರ ಅಂತ ನಾನು ಹೇಳ್ತಿರ್ತೀನಿ. ನಾನು ಕೂಡ ಚಿಕ್ಕವನಿದ್ದಾಗ ಬರಿತಾ ಇದ್ದೆ ಕವನಗಳು. ಆ ಕವನಗಳು ನನ್ನ ಜೀವನ ಶೈಲಿಯನ್ನೇ ಬದಲು ಮಾಡಿತ್ತು, ಸಾಹಿತ್ಯದೊಳಗೆ ನನ್ನ ಜೀವನ ಶೈಲಿಯನ್ನೇ ಬದಲು ಮಾಡಿತ್ತು. ಯಾಕಂತಂದ್ರೆ ಕವಿ ಮನಸ್ಸಲ್ಲಿ ಒಂದು ಪದ ಹುಟ್ಟಬೇಕಾದ್ರೆ ಅದಕ್ಕೆ ಅನುಭವ ಬೇಕು. ಕವಿ ಮನಸ್ಸಲ್ಲಿ ಒಂದು ಪದಗಳ ಸಾಲು ಹುಟ್ಟಬೇಕಾದ್ರೆ ಅನುಭವದೊಳಗಿರ್ತಕ್ಕಂಥ ಅಮೃತ ಹೆಂಗಿರುತ್ತಲ್ಲ ಹಂಗ ಪದಗಳು ಬೇಕು. ಬರ್ದಿದ್ದೆ ನಾನು ಕೂಡ ಒಂದಿಷ್ಟು ಕವನಗಳು. ಓದಿ ವಿದ್ಯೆಯ ಗಳಿಸು, ಭೇದ ಬುದ್ಧಿಯನ್ನಳಿಸು, ಓದಿ ವಿದ್ಯೆಯ ಗಳಿಸು, ಭೇದ ಬುದ್ಧಿಯನ್ನಳಿಸು, ಆ ದೇವನೊಲಿಸುವ ಜನ ಸೇವೆಯನ್ನು ನೀ ಆಧರದಿ ಮಾಡೆಂದ ಸದಾಶಿವ ಅಂತ. ನನ್ನ ಹೆಸರು ಸದುಗೌಡ ಇದ್ದ ಕಾರಣ ನನಗೆ ಸದಾಶಿವ ಅಂತ ನಾನು ಉಟ್ಕೊಂಡು ಬರೀತಾ ಇದ್ದೆ. ಬಹಳ ಒಂದು ಸುಮಾರು ನೂರಾರು ತ್ರಿಪದಿಗಳನ್ನು ಬರಿತಾ ಇದ್ದೆ ಸರ್. ನನಗೆ ಬಹಳ ಮೆಚ್ಚಿನ ಗುರುಗಳಂದ್ರೆ ರೇಷ್ಮಿ ಸರ್. ನಾನು ಸುಮಾರು ಒಂದು ಸಾಹಿತ್ಯಕ್ಕೆ ಒಂದು ಎಕ್ಸಾಮ್ ನನಗೆ ಕರೆಸಿದ್ರು, 99% ತೊಗೊಂಡ್ಬಂದಿದ್ದೆ ನಾನು. ಅವತ್ತು ನನ್ನ ಕಾಲೇಜಿನ ಸನ್ಮಾನ ಮಾಡಿದ್ರು. ಜೊತೆಗೆ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಕೂಡ ಒಂದೆರಡು ತ್ರಿಪದಿಗಳನ್ನು ಬರೆದೆ. ಮಾತು ಕೇಳದ ಮಗನು ಸೋತು ಆಡುವ ಹಿರಿಯ, ಮಾತು ಕೇಳದ ಮಗನು ಸೋತು ಆಡುವ ಹಿರಿಯ, ಜೋತುಮಾರಿಯ ಸೊಸೆಯು ಮನೆಯೊಳಗಿರಲು, ಜೋತುಮಾರಿಯ ಸೊಸೆಯು ಮನೆಯೊಳಗಿರಲು, ತೋಟದೊಳಗೆ ಕೋತಿ ಹೊಕ್ಕಂತೆಂದ ಸದಾಶಿವ. ಅದಕ್ಕೆ ಮನೆಯಾಗೆಲ್ಲ ಹೆಣ್ಮಕ್ಳು ನಗನಗತ ಎಷ್ಟಿರ್ತಾರಲ್ಲ ಅಷ್ಟು ಮನೆ ಆನಂದಮಯ ಆಗಿರ್ತೈತಿ. ಮನೆಯೊಳಗೆ ಹೆಣ್ಮಕ್ಳು ಕುಟುಂಬದೊಳಗೆ ಜಾಯಿಂಟ್ ಕುಟುಂಬ ಇವತ್ತು ನಮಗೆ ಮಾಯ ಆಗ್ತಿದ್ದಾವೆ. ಜಾಯಿಂಟ್ ಕುಟುಂಬ ಮಾಯಾಗ ಕಾರಣ ಹೆಣ್ಮಕ್ಳಂತ ನಾನು ನೇರವಾಗಿ ಹೇಳಲ್ಲ. ಯಾಕಂತಂದ್ರೆ ಎಲ್ಲ ಹೆಣ್ಮಕ್ಳು ಒಂದೇ ರೀತಿ ಇರಲ್ಲ. ಪರಿವಾರ ಕುಟುಂಬ, ಒಂದು ಪರಿವಾರ ಒಂದು ಕುಟುಂಬ ಬಹಳ ದಿನಗಳ ತನಕ. ಇವತ್ತಿನ ಒಂದು ನಾನು ಗೋಕಾಕದಲ್ಲಿ ಕೇಳಿದೆ ಸರ್, ಅವಿಭಕ್ತ ಕುಟುಂಬ ಸುಮಾರು ನೂರಾರು ಜನ ಒಂದೇ ಕುಟುಂಬದಲ್ಲಿದ್ದಾರೆ. ಅಂಥವ್ರು ನಮ್ಮ ತಾಲೂಕಲ್ಲಿ ಇದ್ದಾರೆ, ಸುಮಾರು 30 ಜನ, 35 ಜನ, 40 ಜನ. ಅವ್ರು ಎಲ್ಲಿಯೂ ಕುಟುಂಬದ ಜಗಳ ಬಂದಿರಂಗಿಲ್ಲ. ಯಾಕಂದ್ರೆ ಅವ್ರ ಮನ್ಯಾಗ ಅಕ್ಕ ತಂಗಿಯರ ಮಕ್ಕಳನ್ನ, ಹೊಳ್ಳಿ ಮಾವನ ಮಕ್ಕಳನ್ನ ಹಿಂಗೆ ತೊಗೊಂಡಿರ್ತಾರೆ. ಆದ್ರೆ ಹೊರಗಿನ ಹೆಣ್ಮಕ್ಳು ತೊಗೊಂಡು ಅಂದ್ರೆ ನಮ್ಮ ಕುಟುಂಬ ಹೊಡಿತಾರ ಬಾ ಅಂತ ಹೇಳಿ ಇಂಥದ್ದು ಜಾಯಿಂಟ್ ಕುಟುಂಬ ಬೆಳೀಲಿಕ್ಕೆ ಕಾರಣ ಕೂಡ ಹೆಣ್ಮಕ್ಳು ಆಗ್ಬೇಕಂತೇಳಿ ನಂದೊಂದು ಮನವಿ. ಅತ್ತೆ ಮಾವರ ಮಾತು ನಿತ್ಯ ತೊತ್ತಾಗಿ ನಡೆಸುತ್ತಲೇ, ಅತ್ತೆ ಮಾವರ ಮಾತು ನಿತ್ಯ ತೊತ್ತಾಗಿ ನಡೆಸುತ್ತಲೇ, ನಿತ್ಯ ಗಂಡನ ಸೇವೆ ಗೈಯುವ ಸಾಧ್ವಿಗೆ ಎತ್ತ ಸುಖ ಉಂಟೆ ಸದಾಶಿವ. ನಿತ್ಯ ಗಂಡನ ಸೇವೆ ಮಾಡುವ ಸಾಧುವಿಗೆ ಎತ್ತ ಸುಖ ಉಂಟೆ. ಯಾಕಂತಂದ್ರೆ ನಾವು ಹೆಣ್ಮಕ್ಳು ಮನಸ್ಸು ಕೂಡ ಬಹಳ ಸೂಕ್ಷ್ಮ. ಅತ್ತೆ ಮಾವರನ್ನ ನಾವು ತಾಯಿ ತರ ಇವತ್ತು ನಾವು ನೋಡ್ಕೋತಾ ಇದ್ದೀವಿ. ಯಾಕಂತಂದ್ರೆ ಗಂಡನ ಪೇಮೆಂಟು, ಗಂಡನ ಜವಾಬ್ದಾರಿ ಅಷ್ಟೇ ಅಲ್ಲ. ನಾನು ಒಂದು ಮನೆಗೆ ಸೊಸೆಯಾಗಿ ಹೋಗ್ತೀನಿ, ಅಲ್ಲಿ ನನ್ನ ತಂದೆ ತಾಯಿಗಳ ಪ್ರತಿರೂಪದಲ್ಲಿ ನಾನು ಅತ್ತೆ ಮಾವರನ್ನ ಕಾಣಲಿಲ್ಲ ಅಂದ್ರೆ ನಮ್ಮ ಮನೆಗೂ ಕೂಡ ಒಬ್ಬಕ್ಕೆ ಸೊಸೆ ಬರ್ತಾಳ. ಅಲ್ಲಿಯೂ ಕೂಡ ನಿಮ್ಮ ತಂದೆಯರನ್ನು ತಾಯಿಯರನ್ನು ಕೂಡ ಅವರು ಮಾವ ಅತ್ತೆ ರೀತಿ ನೋಡ್ಲಾರ್ದೆ ತಂದೆ ತಾಯಿ ರೀತಿ ನೋಡಕ್ಕಾಗಲ್ಲ ಅವ್ರು. ಅದಕ್ಕೆ ಸೃಷ್ಟಿ ಹೇಳ್ತೈತಿ, ನಾವು ಜಗಕ್ಕೆ ಏನ್ ಕೊಡ್ತೀವಲ್ಲ ಅದು ನಮಗೆ ತಿರುಗಿಸಿ ಕೊಡ್ತೈತಿ. ಅದಕ್ಕೆ ನಾವು ಸಕಲರಿಗೂ ಒಳ್ಳೆಯದನ್ನು ಬಯಸ್ಬೇಕು, ಸಕಲರಿಗೂ ನಾವು ಒಳ್ಳೆ ಶಾಂತಿ ಸೌಹಾರ್ದತೆಯನ್ನ ಬಯಸಿದ್ರೆ ನಮ್ಮ ಕುಟುಂಬನೂ ಒಳ್ಳೇದಾಗಿರ್ತೈತಿ, ನಮ್ಮ ನಾಡು ಒಳ್ಳೇದಾಗಿರ್ತೈತಿ ಅಂತ ಹೇಳ್ತಾ ಬಹಳ ಕವಿಗಳು, ಅದ್ಭುತ ಕವಿಗಳು ಇದ್ದಾರೆ. ಪ್ರಥಮ ಬಾರಿಗೆ ಅವರು ವಾಚನ ಮಾಡ್ತೀನಿ ಅಂತ ನಮ್ಮ ಸವದತ್ತಿ ಅವರು ಹೇಳಿದ್ರು ಹೆಳವನ ಕುರಿತು. ಹೆಳವನ ಬಗ್ಗೆ ಅದ್ಭುತವಾಗಿ ಮೂಡುತ್ತೆ. ಆ ಬರವಣಿಗೆ ಪ್ರಾಸಗಳು ಬಳಸುವಂತಹ ಶಬ್ದಗಳು ಅದು ಯಾರ ಹತ್ರನೂ ಸಿಗಲ್ಲ. ಅದು ಪ್ರಪ್ರಥಮ ಅಂದ್ರೆ ಸರ್ ನಾನು ನಂಬಕ್ಕಾಗಲ್ಲ. ಆದ್ರೂ ಕೂಡ ನಿಮಗೆ ಬಹಳ ದಿನ ಒಳಗೆ ಬರವಣಿಗೆ ಇದೆ. ಅದಕ್ಕಾಗಿ ಅವ್ರ ಶಬ್ದಗಳ ಸಾಲು ಮನಸ್ಸಲ್ಲಿ ಹುಟ್ಟಬೇಕಾದ್ರೆ, ಪ್ರಾಸನ್ಯಾಗ ಅದನ್ನ ಕವಿತೆಯನ್ನ ಅಡಗಿಸ್ಬೇಕಾದ್ರೆ ಅದಕ್ಕೆ ಪರಿಣಿತರಿದ್ದವರಿಂದನೇ ಆಗ್ತದೆ. ಇಲ್ಲಪ್ಪ ಅಂದ್ರೆ ಕವಿ ಹೆಂಗಿರ್ತೈತೆ ಅಂದ್ರೆ, ನಾನು ಬಂದೆ ನಿಮ್ಮ ವೇದಿಕೆಗೆ, ನಾನು ಬಂದೆ ನಿಮ್ಮ ವೇದಿಕೆಗೆ, ಏನೋ ಮಾಡಲು ಹೋಗಿ ಯಾವುದೋ ಪದಗಳನ್ನು ಬರದೆ ಈ ಒಂದು ವೇದಿಕೆ ಅಂದ್ರೆ ಅದಕ್ಕೆ ಅರ್ಥ ಇರಂಗಿಲ್ಲ. ಪ್ರಪ್ರಥಮ ಬಾರಿ ಆ ಕವನ ಈಗ ಹೇಳಿದ್ರೆ ನಮ್ಮ ಸರ್ ಉಮ್ಮೂರ್ ಸರ್, ಕವನ ಒಂದೇ ಲೈನಲ್ಲಿ ಒಂದೇ ಸಾಲಲ್ಲಿ ಬರೆದಿದ್ದು ಅದನ್ನ ಪದೇ ಪದೇ ನಾವು ಓದ್ತಾ ಇದ್ರೆ ಸುಮಾರು ಒಂದು 10-20 ಸಲ ಅದನ್ನ ಓದಿದ್ರೆ ಮತ್ತೊಂದು ಶಬ್ದ ಹುಟ್ಟತೈತಿ, ಮತ್ತೊಂದು ಅನುಭವದ ಪದ ಬರ್ತದೆ, ಮತ್ತೊಂದು ಅನುಭವದ ಮಾತು ಬರ್ತೈತೆ ಅದ್ರೊಳಗಡೆ. ಅದಕ್ಕೆ ಒಂದು ಸಲ ಕವನ ಬರೆದ್ರೆ ಅದು ಕವನ ಆಗಲ್ಲ. ಆ ಕವನ ತಿದ್ದುಪಡಿ ಹಾಕುವಂತ ಅಕ್ಷರಗಳು, ಪದಗಳು, ಪದಗಳಲ್ಲಿರ್ತಕ್ಕಂಥ ಭಾವನೆಗಳು, ಭಾವನೆಗಳಲ್ಲಿರ್ತಕ್ಕಂಥ ಪ್ರೀತಿ, ಮಮತೆ, ಕರುಣೆ. ನಿಮ್ಮದೇ ಸಹೋದರವರು ಕರುಣೆದೊಂದು ಬಹಳ ಅದ್ಭುತವಾಗಿ ಹೇಳಿದ್ರು. ಹೆಣ್ಮಕ್ಳು ಇವತ್ತಿನ ದಿವಸ ಎಲ್ಲೆಲ್ಲೋ ಯಾವುದಾವುದೋ ಒಂದು ಇದಕ್ಕಾಗಿ ದಾಸರಾಗಿ ಯಾವುದಾವುದೋ ಒಂದು ಇದಕ್ಕೆ ಪ್ರೀತಿಗೆ ಮಾರು ಹೋಗಿ ತಾವು ಒಂದು ಗರ್ಭಧಾರಣೆ ಧರಿಸಿ ಅದನ್ನು ಮುಚ್ಚಿಟ್ಕೊಳ್ಳಲು ಆ ಒಂದು ಕೂಸಿನ ಎಲ್ಲೋ ಒಗೆದ್ರೆ ಅದು ಅದು ತಾವು ಕೂಡ ಹೆಣ್ಣ, ಅದು ಕೂಡ ಅಥವಾ ಹೆಣ್ಮಗುನೂ ಇರ್ಬೋದು, ಗಂಡು ಮಗುನೂ ಇರ್ಬೋದು, ಅದು ಏನೂ ತಿಳಿಲಾರ್ದಂಥ ಕೂಸು, ಹೌದ್ರಿ? ಅದನ್ನ ಮಾಡುವ ತಪ್ಪನ್ನ ಮುಂಚಿತವಾಗಿ ನಾವು ತಿದ್ದುಕೊಂಡ್ರೆ ಇಂಥದನ್ನ ತಡೆಗಟ್ಟಬಹುದು ಅಂತ ಹೇಳ್ತೀನಿ. ಜೊತೆಗೆ ತಾವೇನು ಕವಿಗೋಷ್ಠಿಯಲ್ಲಿ ಭಾಗಿಯಾಗಿದ್ರಿ, ಹಲವಾರು ಕವಿಗಳನ್ನ, ಒಂದೇ ತರ ಕವಿಗಳಿಲ್ಲ. ಕೆಲವೊಬ್ರು ಸಮಾಜದ ಅಂಕುಡೊಂಕುಗಳ ಬಗ್ಗೆ ಬರಿತಾ ಇದ್ರಿ, ಹೇಳ್ತಾ ಇದ್ರಿ, ಕೆಲವೊಬ್ರು ಹೆಣ್ಣಿನ ಬಗ್ಗೆ ಹೇಳ್ತಾ ಇದ್ರಿ, ಕೆಲವೊಬ್ರು ಹೆಳವರ ಬಗ್ಗೆ ಹೇಳ್ತಾ ಇದ್ರಿ, ಕೆಲವೊಬ್ರು ಶಿಕ್ಷಣ ಬಗ್ಗೆ, ಕೆಲವೊಬ್ರು ನಮ್ಮ ಸರ್ ಇದೇ ಹಾಡಿದ್ರಿ, ಯಾರು ಬನಹಟ್ಟಿ ಸರ್, ಪ್ರೇಯಸಿ ಬಗ್ಗೆ ಅಂತ ಕವಿತೆ ಹುಟ್ಟೋದ ಮೊದಲು ಪ್ರೇಯಸಿ ನನ್ನ ಅನಿಸಿಕೆ ಪ್ರಕಾರ. ನಾನು ಕೂಡ ಬರೆದಿದ್ದೆ. ನನಗೂ ಒಂದು ಇಲ್ಲಿ ಮುಧೋಳದಾಗ ಒಂದು ಆ ಕ್ಷಣ ಅಂತೇಳಿ ಒಂದು ಟೆಲಿಫಿಲ್ಮ್ ಮಾಡಿದ್ರು ನಮ್ಮ ಪ್ರಕಾಶ್ ಪೂಜಾರಿ ಅವರ ನೇತೃತ್ವದಾಗ, ಮಹೇಶ್ ಪರಿಟ್ ಅವ್ರ ಇದ್ರೊಳಗೆ. ಆ ಟೈಮ್ನಾಗ ಒಂದು ಸಾಂಗ್ ಬರೀಲೇಬೇಕಂತ ನಾವು ಪ್ರಕಾಶ್ ಪೂಜಾರಿ ಅವ್ರ ಏಕಗಂಟು ಆ ಕ್ಷಣ ಅಂತೇಳಿ ಟೈಟಲ್ ಸರ್. ಬರೀ ಕ್ಷಣ ಆ ಕ್ಷಣ ಇರಬೇಕು, ಹೆಣ್ಣಿನ ಮನಸ್ಸು ವ್ಯಕ್ತಪಡಿಸ್ಬೇಕು ಅಂತ. ನಾನು ಬರೀ ಸರ್ ಅವಾಗ ಬರೀ 5 ನಿಮಿಷನೇ ಬರೆದು ಬಿಟ್ಟಿದ್ದೆ ಸರ್. ಅವಾಗ ಅದು ಸೂಪರ್ ಹಿಟ್ ಆಗಿಬಿಟ್ಟಿತ್ತು ರೀ ಯಾವಾಗ ರೀ 2003ದಾಗ. ಆಮೇಲೆ ನಮ್ಮ ಮನೆಯೊಳಗೆ ಸಾಹಿತ್ಯ ಕ್ಷೇತ್ರಕ್ಕೆ ಬಿಡ್ಲಿಲ್ಲ ರೀ, ಹಾಡಾಡೋಕ್ಕೂ ಬಿಡ್ಲಿಲ್ಲ. ಹಿಂಗಾಗಿ ನಾವು ರಾಜಕೀಯ ಶಿಕ್ಷಣ ಕ್ಷೇತ್ರದೊಳಗೆ ಬಂದ್ವಿ, ಮತ್ತು ರಾಜಕೀಯದಾಗ ಆ ಟೈಮ್ನಲ್ಲಿ.
ಒಳ್ಳೆ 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 ಹಾಡುಗಾರರು.
ಹಾಂ ಸರ್, ಹ್ಞೂ ಸರ್, ತಮ್ಮ ಆಶೀರ್ವಾದ ಸರ್. ಆ ಒಂದು ಪ್ರೇಯಸಿ ಕವನ ಅವಾಗಿಂದ ಒಂದು ತಮ್ಮೊಂದೊಂದು ಹೇಳ್ಬೇಕು ಪಡಿಸ್ತೀನಿ. ಓ ಬಾಲೆ ತುಂಟಾಟವೇ, ಕಂಡಾಗ ನಿನ್ನ ನೋಟವೇ, ಪ್ರತಿಬಿಂಬ ನಾನಿಲ್ಲವೇ ನಿನ್ನ ಕಣ್ಣಲ್ಲಿ, ನಾನಿನಗೆ ಪ್ರಿಯನಲ್ಲವೇ, ಮತ್ತಕ್ಕೆ ನೀ ಬಲು ದೂರವೇ, ನಿಲ್ಲಿಸುವ ಈ ಮೌನವೇ, ನೀನಗಲು ನಾ ಕಾಯುವೆ, ಓ ಬಾಲೆ ತುಂಟಾಟವೇ. ನಾನು ಕೂಡ ಆ ಕ್ಷಣದ ಒಂದು ಸಾಂಗ್ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಶಿವಣ್ಣನ ಇದ್ದ ದಿವಸ ನಾನು ಬರೀ ರಾಜಕೀಯ ಭಾಷೆ, ನಮ್ಮ ಶಿವಣ್ಣನ ಅಂತಿರ್ತಾನ್ರಿ, ಇದ್ದ ದಿವಸ ಬರೀ ರಾಜಕೀಯ ಭಾಷಣ ಕೇಳಿದ್ವಿ, ಇವ್ರು ಯಾವಾಗ ಇದನ್ನ ಮಾತಾಡ್ತಾರೆ. ಒಂದು ನೀನಿಲ್ಲದ ಕ್ಷಣ, ನೀನಿಲ್ಲದ ಒಂದೊಂದು ಕ್ಷಣವು ಕಂಡಾಗ ನಿನ್ನ ಮುಗುಳಗುವು ಮನ ಮೌನಾಯಿತು ಆ ಕ್ಷಣ, ಆ ಮನ ಮೌನಾಯಿತು ಆ ಕ್ಷಣ.
ಅಂತರಂಗದ ವೀಣೆ ಮೀಡಿದ ಕ್ಷಣ, ಸೃಷ್ಟಿ ಪಯಣ ಕಳೆಯ ಹೇಗಿನ ಮೌನ ಆಯಿತು ಪ್ರತಿ ಕ್ಷಣ. ನನ್ನ ಕನಸಿನ ಭಾವನೆಗೆ ನಿಬಿರು ಸ್ಫೂರ್ತಿನಗೆ ಮನ ಮೌನಾಯಿತು ಆ ಕ್ಷಣ, ಆ ಮನ ಮೌನಾಯಿತು ಆ ಕ್ಷಣ. ಇದು ನಾನು ಕೂಡ ಪಂದ್ಯ ಪ್ರೇಮಿಯಾಗಿ ಆ ಕವಿ ಮನಸ್ಸು ನನ್ನಲ್ಲೂ ಹುಟ್ಟಿತ್ತು. ಅದಕ್ಕೆ ತಾವೆಲ್ಲರೂ ಕವನ ವಾಚನ ಮಾಡ್ತಾ ಇದ್ದೀರಿ. ಇನ್ನೂ ಹೆಚ್ಚು ಹೆಚ್ಚು ನಿಮ್ಮಿಂದ ಕವಿ ಉತ್ಪತ್ತಿ ಆಗಲಿ, ಕವನಗಳು ಸೃಷ್ಟಿಯಾಗಲಿ. ಯಾಕಂತಂದ್ರೆ ತಾವು ಪೊಲೀಸರಾಗಿ ಅಷ್ಟೇ ಎಲ್ಲ ಕಾರ್ಯನಿರ್ವಹಿಸ್ತಾ ಇಲ್ಲ, ಸಮಾಜದೊಳಗೆ ಸಮಾಜದಲ್ಲಿ ಆಗ್ತಕ್ಕಂಥ ಪರಿವರ್ತನೆ ಜಗದಲ್ಲಿ ಆ ಪರಿವರ್ತನೆಗೆ ಅನುಗುಣವಾಗಿ ತಮ್ಮಲ್ಲಿ ಕೂಡ ಒಂದು ಕವಿ ಮನಸ್ಸು. ನಾವು ಪೊಲೀಸ್ ಅಂದ್ರೆ ಭಯ ಪಡ್ತಿದ್ವಿ ಚಿಕ್ಕವರಿದ್ದಾಗ ರೀ. ನಾವೇನಾದ್ರು ಹೋರಾಟ ಮಾಡೋ ಟೈಮ್ದಾಗ ಈ ಹೋರಾಟದಾಗ ಏನಾದ್ರು ಬಡಗಿ ಬೀಸಿ ಹೊಡೆದಿದ್ದಾರಪ್ಪ ಅಂತ ಹೇಳಿ. ಯಾಕಂತಂದ್ರೆ ಅದು ಹೋರಾಟ ಹೆಂಗೆ ತಿರುವಾಕೈತಿ ಗೊತ್ತಾಗ್ತಿರ್ಲಿಲ್ಲ. ನಾವು ಸ್ಟೂಡೆಂಟ್ ಲೈಫ್ನಾಗ ಇದ್ದಾಗ ನಾವು ಅವಾಗ ಸ್ಕಾಲರ್ಶಿಪ್ ಸಲುವಾಗಿ ಹೋರಾಟ ಮಾಡ್ತಿದ್ವಿ, ಯಾವ್ದಾರ ಸ್ಟೂಡೆಂಟಿಗೆ ಅನ್ಯಾಯ ಆಯ್ತಂದ್ರೆ ಹೋರಾಟ ಮಾಡ್ತಿದ್ವಿ. ಅಂತ ಟೈಮ್ನಾಗ ತ್ರಿಬಲ್ ಸೀಟ್ ಇದ್ದಾಗ ನಮಗೊಂದು ಆದ ಘಟನೆ ರೀ. ತ್ರಿಬಲ್ ಸೀಟ್ ಒಂದು ABP ಇದನ್ನ ಮಾಡಿದ್ವಿ ಸರ್. ಮುಗಿಸಿ ಜಮಖಂಡಿ ಅವ್ರನ್ನ ಬಿಡಾಕ ಇದಕ್ಕೆ ಹೋಗಿದ್ದು ಸರ್, ಬಸ್ ಸ್ಟ್ಯಾಂಡಿಗೆ. ಒಬ್ಬರು ಗೆಸ್ಟ್ ಆಗಿ ಬಂದಿದ್ದರು. ಬಿಡಾಕ ಹೋಗೋ ಟೈಮ್ದಾಗ ಬೆಳ್ಳುಬ್ಬಿ ಅವ್ರ ಆರಕ್ಷಕರ ಅಂತೇಳಿ ಇಲ್ಲಿ ಅದಾರ ಒಬ್ರು. ಅವರು ಗಾಡಿ ಹಿಡಿದ್ರು ಸರ್. ನಾನು ಯಾಕಂದ್ರೆ 2001ದಾಗ ಸರ್ ಗಾಡಿ ಹಿಡಿಯೋಣ ನಮಗವಾಗ ಪೊಲೀಸರು ಅನ್ನೋದು ಭಯ ಭಾಳ ಇತ್ತು. ಆದ್ರೆ ಪ್ರಶ್ನೆ ಮಾಡುವಷ್ಟು ಈಗ ನಾವು ಒಂದು ಸಂಘಟನೆ ಒಳಗಿದೆ ಅಂದ್ರೆ ಪ್ರಶ್ನೆ ಮಾಡೋ ಅಧಿಕಾರನೂ ಅಷ್ಟು ಬರ್ತಿತ್ತು ಅವಾಗ. ತ್ರಿಬಲ್ ಸೀಟು ಸರ್, ನಾವು ಅನಿವಾರ್ಯವಾಗಿ ಹೊಂಟಿವ್ರಿ, ಬಿಡಾಕ್ ಹೊಂಟಿವ್ರಿ, ಬೇಡ್ರಿ. ಏ ನಡಿ ಗಾಡಿ ತಗೊಂಡು ಸ್ಟೇಷನ್ ಕರ್ಕೊಂಡ್ ಬಂದ್ರು ಸರ್. ನಾ ಸ್ಟೇಷನ್ ಒಳಗೆ ಹೋಗಿದ್ದಿಲ್ಲ. ನಮ್ಮ ಮಾಮಾರ ಅವಾಗ ಕಮಿಷನರ್ ಇದ್ರು, ನಾರಾಯಣ್ ನಡಮನಿ ಅಂತೇಳಿ ನಮ್ಮ ಸೋದರ ಮಾವ್ರಿ ಕಾಸು ಸರ್. ಹಿಂಗ್ರಿ ಸೋದರ ಮಾವರು ನಮ್ಮ ಮಾಮಾರ. ಹೌದಾ ಹಂಗಾರೆ ನಡಿ. ಮತ್ತೆ ಚಾದ ಅಂಗಡಿ ಕರ್ಕೊಂಡು ಹೋಗಿ ನನಗೆ ಚಾ ಕುಡಿಸಿ ವಾಪಸ್ ಬುದ್ಧಿ ಹೇಳಿದ್ರು ಅವ್ರು. ನೋಡ್ತಮ್ಮ, ಪೊಲೀಸರಿಗೆ ಪ್ರತಿವಾದಿಸಬೇಡ, ಒಂದು ಸಲ ನೀವು ಪೊಲೀಸ್ನವ್ರ ವಿರುದ್ಧ ಹಾಕೊಂಡ್ರೆ ನಾಳೆ ನಿಂದು ಎಜುಕೇಶನ್ ಲೈಫ್ ಹಾಳಾಗ್ತೈತಿ, ಇಂಥ ಘಟನೆಗಳನ್ನ ಕಡಿಮೆ ಮಾಡು, ಒಳ್ಳೆವದಿ ಒಳ್ಳೆ ಥರ ಹೋಗು ಅಂಥೇಳಿ ಅವತ್ತು ಬುದ್ಧಿ ಹೇಳಿದ್ರು. ಅವತ್ತು ನಾ ತಿದ್ದುಕೊಂಡ ಇವತ್ತಿನವರೆಗೂ ಪೊಲೀಸರಿಗೆ ನಾನು ಬಹಳ ಗೌರವ ಕೊಡ್ತೀನಿ. ಬಹಳ ನಾನು ಈಗ ರಾಜಕಾರಣದೊಳಗಿದ್ರು ಕೂಡ ಕೆಲವೊಂದಿಷ್ಟು ಫೋನ್ ಬರ್ತಾವೆ, ತ್ರಿಬಲ್ ಸೀಟ್ನ ನಮ್ಮ ಸಾಹೇಬ್ ಹಿಡ್ದಾರ್ರಿ, ಇದನ್ನ ಹಿಡ್ದಾರ್ರಿ ಅಂತೇಳಿ. ನೀವು ಮೊದಲು ಅವ್ರು ಸರ್ ಮೊದಲು ಕರ್ಕೊಂಡು ಹೋಗ್ರಿ ಅವ್ರು ಸ್ಟೇಷನ್ಗೆ ಅಂತ ಸರ್. ಯಾಕಂದ್ರೆ ಒಂದ್ಸಲ ಅವ್ರಿಗೆ ತಿಳುವಳಿಕೆ ಆತಂದ್ರೆ ಮತ್ತೊಮ್ಮೆ ನಾವು ಎಲ್ಲಿ ತಪ್ಪು ನಡೀತೈತಿಲ್ಲ ಅಲ್ಲೇ ತಿದ್ದುಕೊಂಡ್ರೆ ಆ ತಿದ್ದುಕೊಡೋ ಕೆಲಸ ಶಾಲೆಯೊಳಗೆ ನಾವು ತಿದ್ದುಕೊಡೋರು ಶಿಕ್ಷಕರು. ಸಮಾಜದಾಗ ಯಾರಾದರೂ ನಮ್ಮ ತಿದ್ದವ್ರು ಇದ್ರೆ ಅದು ಪೊಲೀಸರು. ಆ ಪೊಲೀಸರಿಗೆ ನಾವು ಗೌರವ ಕೊಡೋಣ ಅಂತ ಹೇಳ್ತಾ ನನ್ನನ್ನು ಈ ವೇದಿಕೆ ಕರೆಸಿ ಒಂದೆರಡು ಮಾತನ್ನು ಹೇಳಿಸಿದಂಥ ನಮ್ಮೆಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಹಿರಿಯರಿಗೂ ಮತ್ತು ಎಲ್ಲರಿಗೂ ನನ್ನ ಗೌರವ ನಮಸ್ಕಾರಗಳನ್ನು ಹೇಳ್ತೀನಿ.